ಆತ್ಮೀಯ ಬಂಧುಗಳೇ, ನಮಸ್ಕಾರ. ಇವತ್ತು ನಮ್ಮ ಜೊತೆ ಅತ್ಯಂತ ಸಂಗೀತ ಕ್ಷೇತ್ರದಲ್ಲಿ ಸುಮಾರು 60 ವರ್ಷಗಳಿಂದ ಸಾಧನೆ ಮಾಡಿದಂಥ ಹೊಸಳ್ಳಿ ವೆಂಕಟರಾಮ ಅಂತ ಹೇಳಿ ಇದ್ದಾರೆ. ಬಹುಶಃ ಇಡೀ ತಮ್ಮ ಜೀವನವನ್ನೇ ಸಂಗೀತಕ್ಕಾಗಿ ಮುಡಿಪಾಗಿಟ್ಟಂಥ ವ್ಯಕ್ತಿ. ಅವರನ್ನು ಇವತ್ತು ನಾವು ಪರಿಚಯ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅವರು ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಏನು ಒಂದು ಸಾಗರದಲ್ಲಿ ಒಂದು ಹೊಸ ಸಂಗೀತ ಕ್ಷೇತ್ರದಲ್ಲಿ ಬಹಳ ಆಸಕ್ತಿ ಹೊಂದಂಥ ಕುಡುಪಲ್ಲಿಯವರ ನೇತೃತ್ವದಲ್ಲಿ ಅವರ ಮಗ ಕಿರಣ್ ಅವರು ಮತ್ತು ಶಾಂತಾರಾಮ್ ಅವರ ಸಾರಥ್ಯದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಸಂಗೀತ ಸಾಂಸ್ಕೃತಿಕ ಭವನದಲ್ಲಿ ಮುಂದಿನ ತಿಂಗಳು ಒಂದು 22ಕ್ಕೆ ಕಾರ್ಯಕ್ರಮ ನಡೀತಾ ಇದೆ, ಲಾಲ್ಗುಡಿ ಜಯರಾಮ್ ಅವರ ಹೆಸರಿನಲ್ಲಿ, ನೆನಪಿನಲ್ಲಿ. ಅದರ ಬಗ್ಗೆಯೂ ಕೂಡ ತಿಳಿಸೋರಿದ್ದಾರೆ. ಹಾಗಾಗಿ ಹೊಸಳ್ಳಿ ವೆಂಕಟರಾಮ್ ಅವರಿಗೆ ಸ್ವಾಗತ. ದಯಮಾಡಿ ತಾವು ತಮ್ಮ ಫುಲ್ಲು ಸಂಗೀತ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ವಿವರವನ್ನು ತಿಳಿಸಬೇಕು ನಮ್ಮ ಎಲ್ಲ ಪ್ರೇಕ್ಷಕರಿಗೆ ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು. ನಾವು ಹೊಸಳ್ಳಿ ಮತ್ತೂರು ಅಂತ ವೇದ, ಸಂಸ್ಕೃತ, ಗಮಕ, ಸಂಗೀತ ಎಲ್ಲದಕ್ಕಿಂತ ಹೆಸರಾದ ಊರು. ಮಧ್ಯ ತುಂಗಾ ನದಿ ಇದೆ, ಆ ಕಡೆ ಮತ್ತೂರು, ಈ ಕಡೆ ಹೊಸಳ್ಳಿ. ನನ್ನ ಸಂಗೀತ ಬಾಲ್ಯದಿಂದ ಸಂಗೀತದ ಬಗ್ಗೆ ತುಂಬ ನನಗೆ ಆಸಕ್ತಿ ಇತ್ತು. ಹಾಗಾಗಿ ನಾನು ಮೈಸೂರಿಗೆ MA ಓದೋಕೆ ಹೋದಾಗ ಅಲ್ಲಿ ನಮ್ಮ ಲಾಲ್ಗುಡಿ ಜಯರಾಮ್ ಚೆನ್ನೈಯಿಂದ ಬರ್ತಾಯಿದ್ರು. ಅವರು ಸಂಗೀತ ಕೇಳ್ತಾ ಇದ್ದರೆ ನಂಗೆ ತುಂಬ ಆಸಕ್ತಿಯಾಗಿ ಅಲ್ಲಿ ಹೋಗಬೇಕು ಅಂತ ಮಾಡಿ ಅವ್ರದ್ದು ಅಪ್ರೋಚ್ ಮಾಡಿದಾಗ ಅವ್ರು MA ಮುಗಿಸಿದ ಮೇಲೆ ಬಾ ಅಂತ ಹೇಳಿದ್ರಿಂದ MA ಆದ ಮಾರನೇ ದಿವಸನೇ ನಾನು ಚೆನ್ನೈ ಕಾಲಿಟ್ಟೆ. ಚೆನ್ನೈ ಕಾಲಿಟ್ಟ ಮೇಲೆ ಅಲ್ಲಿ ಅಭ್ಯಾಸ ಅದು ಹೇಗೆ ಅಂತಂದರೆ, ದಿವಸಕ್ಕೆ 10ರಿಂದ 12 ಗಂಟೆ ಪ್ರಾಕ್ಟೀಸ್. ನಾನು 12 ಗಂಟೆ, 4 ಗಂಟೆಯಿಂದ ಶುರು ಮಾಡಿ ರಾತ್ರಿ ರಾತ್ರಿ 10 ಗಂಟೆ ತನಕ ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಷ್ಟು ಅವರು ಮಾಡೋಕ್ಕೆ ಕಂಪಲ್ಸರಿ ಮಾಡಿದರು. ನೀನು 5-4 ವರ್ಷ ಚೆನ್ನೈಲಿ ಇದ್ದು ಹೋಗೋದಾದರೆ, ಅಷ್ಟು ಪ್ರಾಕ್ಟೀಸ್ ಮಾಡೋದಾದರೆ ಇರು, ಇಲ್ಲದೇ ಬರಲೇಬೇಡ ಅಂತ. ಹಾಗಾಗಿ ನಾನು ಅಲ್ಲಿ ಇದ್ಬಿಟ್ಟು ಪ್ರಾಕ್ಟೀಸ್ ಮಾಡಿ, ನಾನು ಅವರೊಬ್ಬರೇ ಮನೇಲೇ ಇದ್ದಿದ್ದು, ಗುರುಕುಲ ಆವಾಸ. ಅವ್ರ ಮನೇಲಿ ಕೆಲಸಗಳು ನೋಡ್ಕೊಂಡು ಮಾಡಿ ಅಷ್ಟೆಲ್ಲ ಮಾಡಿ ಆಮೇಲೆ ನಾನು ಸಂಗೀತ ಹೇಳಿ ಮಾಡ್ಕೊಳ್ತಾ ಇರೋದು, ಸಂಗೀತನ ಅಭ್ಯಾಸ ಮಾಡ್ತಾಯಿದ್ದೆ. ಹಾಗೆ ಮಾಡಿ 75, 76 ವಾಪಸ್ ಬಂದೆ ಊರಿಗೆ. ಊರಿಗೆ ನಾನು ಬೇರೆ ಕಡೆ ಬೇಕಾದಾಗ ಇರ್ಬೋದಿತ್ತು, ಆದರೆ ನಮ್ಮ ಸುತ್ತಮುತ್ತಲು ಇಡೀ ಶಿವಮೊಗ್ಗ ಆಗಲಿ ಬೇರೆ ಎಲ್ಲೂ ವಯಲಿನಿಸ್ಟ್ ಯಾರೂ ಇರಲಿಲ್ಲ. ಕಾರ್ಯಕ್ರಮಕ್ಕೆಲ್ಲ ಹೊರಗಡೆಯಿಂದ ಕರ್ಕೊಂಬರೋಕಾಯ್ತು ಬೆಂಗಳೂರಿನ. ಅದು ನನಗೆ ಗೊತ್ತಿತ್ತು ಮುಂಚೆಯಿಂದ ಆ ಲೋಪ. ಅದಕ್ಕೋಸ್ಕರ ನಾನು ಅಲ್ಲೇ ಇದ್ಬಿಟ್ಟು ಬೇಕಾದ ಜನ, ಸಾವಿರಾರು ಜನ ಶಿಷ್ಯರನ್ನು ತಯಾರು ಮಾಡಿದೆ ಅಲ್ಲೇ ಇದ್ಬಿಟ್ಟು. ಈಗ ಅವರೆಲ್ಲ ತುಂಬ ಫೇಮಸ್ ಇದ್ದಾರೆ, ಫಾರಿನ್ನಲ್ಲೆಲ್ಲ ಇದ್ದಾರೆ ಎಲ್ಲರೂ. ಅಲ್ಲೇ ಇದ್ಬಿಟ್ಟು ಇದನ್ನು ಮಾಡ್ತಾಯಿದ್ದೆ. ಹಾಗಾಗಿ ಒಂದು ನಾವಲ್ಲಿ ಸಭಾ, ಸಂಗೀತ ಸಭಾ ಅಂತ ಓಪನ್ ಮಾಡಿ, ಸಂಗೀತ ಸಭಾ ಅಂತ ಅದು 25 ವರ್ಷ ಈಗ ನಡೀತಾ ಇದೆ, ಈಗ ಬರುತ್ತೆ. ಅದರಲ್ಲಿ ನಾನೇ ಅಧ್ಯಕ್ಷತೆ ಆ ಸಭಾಕ್ಕೆ. ಅದು ಮಾಡಿ ಆಮೇಲೆ ಸಂಗೀತ ಸಭಾದಿಂದ ಒಂದು ಸುಮಾರು ಒಂದು 5-6 ಸಂಗೀತ ಸಮ್ಮೇಳನ ಮಾಡಿದ್ವಿ. RK ಶ್ರೀಕಂಠನ್ನು, ಸತ್ಯವತಿ, ಸುಕನ್ಯಾ ಪ್ರಭಾಕರರು, RK Padmanabha, Rudrapatna brothers, ಇವರದೆಲ್ಲ ಸಂಗೀತ ಸಮ್ಮೇಳನದಲ್ಲಿ ಅವರು ಸಮ್ಮೇಳನಾಧ್ಯಕ್ಷ ಆಗಿದ್ಬಿಟ್ಟು 3-4 ದಿವಸ ಕಾರ್ಯಕ್ರಮ ಮಾಡ್ತಾಯಿದ್ವು. ನಾವಲ್ಲಿ ಸಂಗೀತ ಕಾರ್ಯಕ್ರಮಗಳೆಲ್ಲ ಪ್ರತಿ ವರ್ಷವೂ ಮಾಡ್ತೀವಿ. ವಾರದಲ್ಲಿ ಒಂದು ಒಂದು ಸಪ್ತಾಹ ಮಾಡ್ತೀವಿ, ಸಂಗೀತ ಸ್ಪರ್ಧೆ ಮಾಡ್ತೀವಿ, ಸಂಗೀತ ಶಿಬಿರ ಮಾಡ್ತೀವಿ. ಸಂಗೀತಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡಿ ನಾನು ಊರಲ್ಲಿ ಕೂತ್ಕೊಂಡೇ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇದಕ್ಕೆ ಬೆಳಗಾವಿಗೆ, ಉಡುಪಿಗೆ ಕ್ಲಾಸಿಗೆ ಹೋಗ್ತೀನಿ, ಪ್ರತಿ ವಾರಕ್ಕೆ ಹೋಗ್ತಾರೆ, ಹೋಗ್ಬಿಟ್ಟು ಬರ್ತಾಯಿದ್ದೆ. ಅಷ್ಟು ವರ್ಷ ನಾನು ಸುಮಾರು 15 ವರ್ಷ ಕ್ಲಾಸ್ ಮಾಡಿದ್ದೀನಿ ಅಲ್ಲೆಲ್ಲ ಹೋಗ್ಬಿಟ್ಟು. ಸಂಗೀತ ಬೆಳಿಬೇಕು, ನಮ್ಮ ಲಾಲ್ಗುಡಿ ಸ್ಕೂಲ್ ಮುಂದಕ್ಕೆ ಹೋಗಬೇಕು ಅಂತ. ಯಾಕೆಂದರೆ ನಮ್ಮ ಲಾಲ್ಗುಡಿ ಜಯರಾಮನ್ ಅವ್ರ ಪರಂಪರೆ ತ್ಯಾಗರಾಜರ ಪರಂಪರೆ, ತ್ಯಾಗರಾಜರ ಶಿಷ್ಯರು ಇವರ ಮುತ್ತಾತರು. ಹಾಗಾಗಿ ಆ ಪರಂಪರೆ ನಾನು ಬಂದವನು. ಹಾಗಾಗಿ ಅದನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೆ ಸಂಗೀತಕ್ಕೋಸ್ಕರ ನಮ್ಮ ಉಡುಪಾಗಿ ಇಟ್ಬಿಟ್ಟಿದ್ದಾರೆ, ಬೇರೆ ಎಲ್ಲೂ ಹೋಗದೆ ಸಂಗೀತವೇ ನಮಗೆ ಉಸಿರು ಅಂತ. ಹಾಗಾಗಿ ಆಮೇಲೆ ನಾನು ಅಕಾಡೆಮಿ ಸಂಗೀತ ಮ್ಯೂಸಿಕ್ ಸಂಗೀತ ನಾಟ್ಯ ನೃತ್ಯ ಅಕಾಡೆಮಿಗೆ ನಮ್ಮ ಮೆಂಬರಾಗಿ ಎರಡು ಮೂರು ಸಲ ಟರ್ಮಲ್ಲಾಗಿ ಬೇಕಾದ ಸಲ ಸೇವೆ ಮಾಡಿದೆ ಅಲ್ಲಿಗೆ. ಆಮೇಲೆ ಇದರಲ್ಲಿ ಬೇರೆ ಬೇರೆ ಇದರ ಬೋರ್ಡಲ್ಲೆಲ್ಲ ಅಲ್ಲಿ ಇದ್ದೀನಿ, ಅಲ್ಲೆಲ್ಲ ಕೆಲಸ ಮಾಡಿದ್ದೀನಿ. ಈಗ 80 ವರ್ಷ ಆಯ್ತಲ್ಲ, ಅದೆಲ್ಲ ಬೇಡ ಅಂತ ಬಿಟ್ಬಿಟ್ಟು ಸಂಗೀತಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸಂಗೀತ ಶಿಷ್ಯರೆಲ್ಲ ಮಾಡಿದೆ. ನಮ್ಮ ಮಗ ಅವನು ಲಾಲ್ಗುಡಿಯವ್ರ ಹತ್ರ ಇದ್ಬಿಟ್ಟು 12 ವರ್ಷ ಅಲ್ಲೇ ಇದ್ಬಿಟ್ಟು ಅವನು ಸಾಫ್ಟ್ವೇರ್ ಇಂಜಿನಿಯರ್ ಆದರು, ಚೆನ್ನಾಗಿ ಅದು ಅಭ್ಯಾಸ ಮಾಡಿಕೊಂಡು ಈಗ ಅವನು ಮುಂದುವರಿಸ್ತಾ ಇದ್ದಾನೆ. ನಮ್ಮ ತಮ್ಮನೂ ಅದೇ ಅಲ್ಲೇ ಅವ್ರ ಮನೇಲೇ ಇದ್ಬಿಟ್ಟು ಅವನು ಅಭ್ಯಾಸ ಮಾಡಿದ್ದಾನೆ. ಹಾಗೆ ನಾವೆಲ್ಲ ಲಾಲ್ಗುಡಿ ಪರಂಪರೆಯಲ್ಲಿ ಬಂದವರು. ಅವರು ನಮ್ಮ ಲಾಲ್ಗುಡಿ ಜಯರಾಮನ್ನವರು ಇಲ್ಲಿ ಬಂದಾಗ ನಾನು ನನ್ನ ಮಗನೇ ತಿಳ್ಕೊಂಬಿಟ್ಟಾರೆ. ಅವರು ಬಂದು ಒಂದು ವಾರ ನಮ್ಮ ಮನೇಲೇ ಇದ್ಬಿಟ್ಟು ಆರಾಮಾಗಿ ಇದ್ಬಿಟ್ಟು ಹೋಗೋರು. ಅದು ಅಷ್ಟು ವರ್ಷನೂ ಇದ್ದವರು. ಅದು ಅವರ ಒಂದು ಸ್ಮರಣಾರ್ಥ ಕಾರ್ಯಕ್ರಮ ಎಲ್ಲ ನಮಗೆ ಶಿವಮೊಗ್ಗದಲ್ಲಿ ಮಾಡ್ತಾಯಿದ್ವಿ, ಹೊಸಳ್ಳಿ ಮಾಡ್ತಾಯಿದ್ವಿ. ಈ ವರ್ಷ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಇದರಿಂದ ಇಲ್ಲಿ ಸಾಗರದಲ್ಲಿ ಅವ್ರು ಮಾಡೋಣ, ಹೊರಗಡೆ ನಾವು ನೀವು ಮಾಡಿ ಅಲ್ಲೇ ಇದ್ದರೆ ಯಾರಿಗೂ ಪ್ರಚಾರ ಆಗಲ್ಲ ಅಂತ ಹೇಳಿದ್ರಿಂದ ನಾವು ಇಲ್ಲಿಗೆ ತಂದಿದ್ವಿ. ನಮಗೆ ನಮ್ಮ ಮಾಸಾರ್ ನಂಜುಂಡ ಸ್ವಾಮಿಯವರ ಪೂರ್ಣ ಸಹಕಾರ ಇರೋದ್ರಿಂದ ಇಲ್ಲಿ ಧೈರ್ಯವಾಗಿ ನಾನು ಒಪ್ಕೊಂಡೆ ಇಲ್ಲಿ ಮಾಡಬೇಕು ಅಂತ ಹೀಗೆ ಇಲ್ಲಿ ಮಾಡ್ತಾಯಿದ್ದೀವಿ. 22ನೇ ತಾರೀಕು ಅಲ್ಲಿ ಕಾರ್ಯಕ್ರಮ ನಡೆಯುತ್ತೆ. ಎಲ್ಲರನ್ನೂ ಇನ್ವೈಟ್ ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಮೊದಲು ಸಮಾರಂಭ ಸಭಾ ಆದಮೇಲೆ ಅದೇ ಇದು ನೋಡಿ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾಯಿದ್ವಿ. ಡಾಕ್ಯುಮೆಂಟ್ರಿ ರೆಡಿಯಾಗಿದೆ, ನಮ್ಮ ವಿ ಬೌಟು ಸರ್ ಅಂತಲ್ಲ ಅವರದ್ದು, ಅದನ್ನು ಪ್ರೆಸೆಂಟ್ ಮಾಡ್ತಾಯಿದ್ದೀವಿ. ಅದಾದಮೇಲೆ ಸಂಗೀತ ಕಾರ್ಯಕ್ರಮ ನಾವು 2 ಗಂಟೆ ನುಡಿಸ್ತಾ ಇದ್ದೀವಿ. ವಿ ಬೌಟು ಸರ್ ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡಿದ್ರು ಅವರು, ಅವರ 80ನೇ ವರ್ಷದ ಇದಕ್ಕೆ.
V V V bow, ಹಾಂ ಹಾಂ ಹ್ಞೂ
We bow B O W we bow to sir ಅಂತ ಅವ್ರು ಮಾಡಿದ್ದದು. ಅದು ಅವ್ರ ಬಾಲ್ಯದಿಂದ ಹಿಡಿದು ಕೊನೆಯ ತನಕನೂ ಅದರಲ್ಲಿ ವಿತ್ ಆ ಕಚೇರಿ ನುಡಿಸಿರೋದು, ಅವ್ರು ಮಾತಾಡಿರೋದು, ವರ್ಕ್ಶಾಪ್ ಮಾಡಿರೋದು ಎಲ್ಲ ಇದೆ ಅದರಲ್ಲಿ. ಅಷ್ಟು ಒಂದರಲ್ಲಿ ಮಾಡಿಟ್ಟಿದ್ದಾರೆ ಅದನ್ನು. ಹಾಗಾಗಿ ಅದನ್ನು ಇಲ್ಲಿ ಯಾರೂ ನೋಡಿಲ್ಲ ಅದನ್ನು. ಸೊ ಅದನ್ನು ಇಲ್ಲಿ ಆ ಸ್ಕ್ರೀನ್ ಪ್ರೊಜೆಕ್ಟ್ ಮಾಡೋಣ ಅಂತಿದ್ದೀನಿ ಇಲ್ಲಿ. ಆಮೇಲೆ ಅವ್ರ ಕಟೌಟ್ಗಳೊಂದು ಸುಮಾರು ತಂದಿದ್ದೀನಿ ಇಲ್ಲಿ, ಅದನ್ನು ಹಾಕಬೇಕು ಅಂತ. ಅವ್ರದ್ದೊಂದು 100 ಫೋಟೋ ಇದೆ, ಎಲ್ಲರಿಗೂ ನುಡಿಸಿರೋದು. ಎಲ್ಲ ದೊಡ್ಡ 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 ಚಂಬೈ ವೈದ್ಯನಾಥ ಭಾಗವತರು, ರಿಯಾಗುಡಿ ರಾಮಾನುಜಯ್ಯಂಗಾರು, ಸ್ಟಾಲ್ವರ್ಟ್ಸ್ ಎಲ್ಲ ಇದ್ದಲ್ಲ ಹಿಂದೆ, ಅವರಿಗೆಲ್ಲ ನುಡಿಸಿರೋ ಪಕ್ವಾದ್ಯ ಎಲ್ಲ ಅದರಲ್ಲಿದೆ ಆ ಫೋಟೋದಲ್ಲಿ, ಆ ಒಂದು ಫ್ಲೆಕ್ಸಲ್ಲಿ.
ಹ್ಞೂ
ಸೊ ಅದನ್ನು ಇಲ್ಲಿ ಎಕ್ಸಿಬಿಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅವ್ರ ಬಗ್ಗೆ ಶಾಂತಾರಾಮ 10 ನಿಮಿಷ ಮಾತಾಡ್ತಿದ್ದಾರೆ. ಆಮೇಲೆ ಎಕ್ಸ್ಕ್ಲೂಸಿವ್ ನಾವು ಅವ್ರದ್ದೇ ಅಲ್ಲಿ ನಾವು ಕಾನ್ಸರ್ಟನ್ನು ನುಡಿಸ್ತಾ ಇದ್ದೀವಿ. 2 ಗಂಟೆ ನಮ್ಮ ಕಾನ್ಸರ್ಟಲ್ಲಿ ನಾನು, ನಮ್ಮ ತಮ್ಮ, ನಮ್ಮ ಮಗ 3 ಜನ ನುಡಿಸ್ತಾ ಇದ್ದೀವಿ. ಸುನೀಲ್ ಕುಮಾರ್ ಅಂತ ಮೃದಂಗ ನುಡಿಸ್ತಾನೆ ಅವರು, ಇಲ್ಲಿ ಸಾಗರದ ಅಳಿಯ ಅವನು. ಅಲ್ಲಿ ಅದು ಎಕ್ಸ್ಕ್ಲೂಸಿವ್ ನಮ್ಮ ಗುರುಗಳದ್ದು ತಿಲ್ಲಾನ, ಗುರುಗಳದ್ದು ವರ್ಣ, ಅವ್ರದ್ದು ಕಂಪೋಸಿಷನ್ ನುಡಿಸ್ತಾ ಇದ್ದೀವಿ ನಾವು ಇಲ್ಲಿ.
ಹ್ಞೂ
ಅದಕ್ಕೆ ಎಲ್ಲರಿಗೂ ಪರಿಚಯ ಆಗಲಿ ಅಂತ.
ಸಾಗರಕ್ಕೆ ಸುಮಾರು ಸಲ ನಾವು ಬಂದಿದ್ದೀನಿ, ಇಲ್ಲಿಗೆ ಬಂದಿದ್ದರು. ಈ ಎಕ್ಸ್ಕ್ಲೂಸಿವ್ ಲಾಲ್ಗುಡಿ ಜಯರಾಮನ್ ಬಗ್ಗೆ ನಾವು ಏನೂ ಮಾಡಿಲ್ಲ. ಹಿಂದೆ ಲಾಲ್ಗುಡಿ ಜಯರಾಮನ್ ಇಲ್ಲಿ ಬಂದಿದ್ದರು ಒಂದು ಗಣಪತಿ ಫಂಕ್ಷನ್ನಿಗೆ, ಗಾಂಧಿ ಮೈದಾನ ಒಂದು ಕಾರ್ಯಕ್ರಮ ಆಯಿತು, ಸುಮಾರು ಲಕ್ಷ ಜನ ಸೇರಿದ್ರು ಕಾಣುತ್ತೆ. ಪೆನ್ ಡ್ರಾಪ್ ಸೈಲೆನ್ಸ್ ಅವ್ರದ್ದು ಕಚೇರಿ ಆದಾಗ 2 ಗಂಟೆ ಕಚೇರಿ ನೋಡಿದಾಗ ಮೊದಲು ಒಂದು ಯಕ್ಷಗಾನ ಯಾವುದೋ ಒಂದು ಇದಿತ್ತು, ಒಂದು ಯಾವುದೋ ಒಂದು ಈ ಯಕ್ಷಗಾನ ಯಕ್ಷಿಣಿ ಯಕ್ಷಿಣಿ ಅಲ್ಲ, ಇದು ಒಂದು ಇದು ಶೋ ಎಂಥ ಶೋ ಅದು ಗೊಂಬೇಶ್ವರದಿಂದ ಮಾಡಿದರು. ಅದಕ್ಕೆ ಜನ ಎಲ್ಲ ಕ್ಲ್ಯಾಪ್ಸು ಶಿಲ್ಲು ಒಂದು ಸಾವಿರ ಲೆಕ್ಕಾಂತರ ಜನ. ಈ ನಮ್ಮ ನೆಕ್ಸ್ಟ್ ಕಾರ್ಯಕ್ರಮ ಇವ್ರದ್ದೇ, ಏನಪ್ಪ ಈ ಥರ ಮಾಡ್ತಾರೆ, ನಮ್ಮ ಕಾರ್ಯಕ್ಕೂ ಹೀಗೆ ಸಿಲ್ ಹೊಡೆದು ಬಿಡ್ತಾರೋ ಅಂತ. ಆದರೆ ಇವರು ಬೋ ಹಾಕಿ ಮಾಡಿದ ತಕ್ಷಣವೇ ವಾತಾಪಿ ಶುರು ಮಾಡಿದರು, ಪಿನ್ ಡ್ರಾಪ್ ಸೈಲೆನ್ಸ್. ಅದರಲ್ಲಿ ಆ ಗಿಮಿಕ್ಸ್ ಎಲ್ಲ ಮಾಡಿದ ಮೇಲೆ ಎಲ್ಲ ಕ್ಲಾಪ್ಸ್ ಹೊಡೆದು ಕ್ಲಾಪ್ಸ್ ಅಲ್ಲಿಂದ ಮುಂದಕ್ಕೆ ಇವ್ರದ್ದೇ, ಅಲ್ಲಿ ಮೊದಲೇ ಅವರದ್ದಿತ್ತಲ್ಲ, ಮುಂದಕ್ಕೆ ಇವ್ರದ್ದು.
ಹ್ಮ್.
ಹಾಗಾಗಿ ಅವ್ರಿಗೆ ಸಂಗೀತ ಸಾಗರ ಅಂತ ಒಂದು ಟೈಟ್ಲ್ ಬೇರೆ ಕೊಟ್ಟರು ಆಗ, ಸಂಗೀತ ಸಾಗರ ಅಂತ, ಸಾಗರಕ್ಕೆ ಇದಾಗಲಿ ಅಂತೇಳಿ ಸಂಗೀತ ಸಾಗರ ಅಂತ ಶೇಷಚಂದ್ರಿಕಾ ಅಂತ ಅವರು ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗಲ್ಲಿದ್ದರು. ಅವರು ಸಂಗೀತ ಸಾಗರ ಸರಿ, ಇವರು ಸಾಗರದವ್ರು ಬಂದಿದ್ದಾರೆ, ಸಂಗೀತ ಸಾಗರವೇ ಹೋದು ಅಂತ ಅದೊಂದು ಕೊಟ್ಟಿದ್ದಾರೆ ಅವರಿಗೆ.
ನಿಮಗೆ ಮನಸ್ಸಿಗೆ ತುಂಬ ಹತ್ತಿರವಾಗಿರುವಂಥ ಒಂದು ಕೃತಿ ಅಥವಾ ಭಜನೆ ಹಾಡು ಯಾವುದಾದ್ರೂ ಹಾಡ್ಬೋದಾ?
ಓಕೆ, ಖಂಡಿತ. ರಘುಕುಲನಂದನ ರಾಜ ರಾಮ ಕರುಣಾಸಾಗರ ಸೀತಾರಾಮ, ರಘುಕುಲನಂದನ ರಾಜ ರಾಮ ಕರುಣಾಸಾಗರ ಸೀತಾರಾಮ, ರಘುಕುಲನಂದನ ರಾಜ ರಾಮ ಕರುಣಾಸಾಗರ ಸೀತಾರಾಮ, ಜಾನಕಿ ಜೀವನ ಶ್ರೀ ರಘುರಾಮ, ಜಾನಕಿ ಜೀವನ ಶ್ರೀ ರಘುರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಜಯ ಜಯ ರಾಮ ಜಯ ಘನ ಶ್ಯಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ರಘುಕುಲನಂದನ ರಾಜ ರಾಮ. 2 ತಾರೀಕು ಕಾರ್ಯಕ್ರಮ ಮಂಗಳವಾರ ನಡೆಯುತ್ತೆ. ಸಂಜೆ 5ರಿಂದ 6 ಗಂಟೆ ಸಭಾ ಕಾರ್ಯಕ್ರಮ. ಸದಾನಂದ ಸ್ವರಾಲಯ ಅಂತ ಆ ಹೊಸ ಆಡಿಟೋರಿಯಂ, ಅದು ಸಂಗೀತಕ್ಕೋಸ್ಕರ ಇರುವಂಥ, ಎಕ್ಸ್ಕ್ಲೂಸಿವ್ ಸಂಗೀತಕ್ಕೋಸ್ಕರ ಇರುವಂತಹ ಆ ಕಾರ್ಯಕ್ರಮ. ಅಲ್ಲಿ ಇನಾಗ್ರೇಷನ್ ಕಾರ್ಯಕ್ರಮ ನಮ್ಮದೇ ನಡೀತಾ ಇದೆ. ಅಲ್ಲಿ ಇನಾಗ್ರೇಷನ್ ಆದ ತಕ್ಷಣ ಫಸ್ಟ್ ಕಾನ್ಸರ್ಟೇ ನಮ್ಮದು ಅಲ್ಲಿ ನಡೀತಾ ಇದೆ.
ಆ ಭವನವನ್ನು ಒಂದ್ಸತಿ ತೋರಿಸ್ಬಿಡ್ತೀರಾ ನಮ್ಮೆಲ್ಲ ವೀಕ್ಷಕರಿಗೆ, ಎಲ್ಲಿ ನಡೆಯುತ್ತೆ ಅಂತ?
ಹೋಗೋಣ ಬನ್ನಿ ಅಲ್ಲಿಗೆ.
ಬಂಧುಗಳೇ, ಇವರು ಗೌರವಾನ್ವಿತ ಶಾಂತಾರಾಮ್ ಅಂತೇಳಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಳಂದ ಅಲ್ಲಿ ತಾಳಗುಪ್ಪ ಇದು ಹೈಸ್ಕೂಲ್ನಲ್ಲಿ ಅವರ ಶಿಕ್ಷಕರಾಗಿ ಕೆಲಸ ಮಾಡಿದವರು.
ಹೈಸ್ಕೂಲ್ನಲ್ಲಿ
ಇವರು ಈ ಥರ ಈ ಹೊಸ ಒಂದು ಮಾಡರ್ನ್ ಟೆಕ್ನಾಲಜಿ ಒಳಗಡೆ ಒಂದು ಭಾಳ ಸಾಗರದಲ್ಲಿ ಒಂದು ಬಹಳ ದೊಡ್ಡ ಈ ಥರ ಸಂಗೀತ ಇದನ್ನು ಭವನ ಆಗಬೇಕು ಅಂತೇಳಿ ಆ ಕುಡುಪಲಿ ಅವರ ಏನು ಸದಾನಂದ್ ಅವರ ನೆನಪಿನಲ್ಲಿ ಅವರ ಮಗ ಕಿರಣ್ ಅವರಿಗೆ ಮಾಡ್ತಾ ಇದ್ದಾರೆ. ಅದನ್ನು ಉಸ್ತುವಾರಿ ವಹಿಸಿಕೊಂಡು ಮಾಡ್ತಾ ಇದ್ದಾರೆ ಮತ್ತು ಇವರು ವಿನ್ಯಾಸ ಮಾಡಿ ಮಾಡ್ತಾ ಇದ್ದಾರೆ.
ವಿನ್ಯಾಸ ಮಾಡಿದ್ದು ನಾನು.
ಬಹಳ ದೊಡ್ಡ ವಿಶೇಷ ಅಂದರೆ ಇದೊಂದೇ ಅಂತಲ್ಲ, ಅವರ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದು ಕೂಡ ಎಲ್ಲ ಕ್ಷೇತ್ರದಲ್ಲೂ ಕೂಡ ಅಪಾರ ಸಾಧನೆ ಮಾಡುವಂಥ ಮತ್ತು ಅದರಲ್ಲಿ ವಿಶೇಷವಾದ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ ಅವರು. ಈ ಒಂದು ಕುಡುಪಲಿ ಸದಾನಂದ ಅವರ ನೆನಪಿನಲ್ಲಿರ್ತಕ್ಕಂಥ ಈ ಸಂಗೀತ ಭವನದ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾರೆ. ನಮಸ್ಕಾರ.
ಹಾಂ, ಇದು ಈ ಸಂಗೀತ ಸದನ ಅಂದರೆ ಇದರ ಹೆಸರು ಕುಡುಪಲಿ ಸದಾನಂದ ಸ್ವರಾಲಯ ಅಂತ ಅಧಿಕೃತವಾಗಿ ಅದು ನಿಶ್ಚಯಿಸಲಾಗಿದೆ.
ಹ್ಮ್
ಇದರ ಒಂದು ಸ್ವಾಮ್ಯ, ಸಂಪೂರ್ಣ ಸ್ವಾಮ್ಯ ಕುಡುಪಲಿ ಸದಾನಂದ ಸಂಗೀತ ಸೇವಾ ಟ್ರಸ್ಟ್ ಎಂಬ ಚಾರಿಟಬಲ್ ಟ್ರಸ್ಟಿಗೆ ಸೇರಿದೆ. ಈ ಚಾರಿಟಬಲ್ ಟ್ರಸ್ಟ್ನಲ್ಲಿ 7 ಜನ ಟ್ರಸ್ಟಿಗಳಿದ್ದಾರೆ. ಬಹುಪಾಲು ಸದಾನಂದ ಅವರ ಮಗ ಮತ್ತು ಅವರ ಕುಟುಂಬದವರಿದ್ದಾರೆ. ನಾನು ಅದರಲ್ಲಿ ಒಬ್ಬ ಟ್ರಸ್ಟಿ. ಈಗ ನೀವು ಈ ಕಡೆ ಗಮನ ಹರಿಸಿದರೆ ಇದು ಮುಂಭಾಗ.
ಹ್ಮ್
ಸದಾನಂದ ಅವರ 82ನೇ ಹುಟ್ಟುಹಬ್ಬ ಆಗಿತ್ತು ನವೆಂಬರ್ 22.
ಹ್ಮ್
ಆದರೆ ಅನಿರೀಕ್ಷಿತವಾಗಿ ಸೆಪ್ಟೆಂಬರ್ 8ನೇ ತಾರೀಕು ಶ್ರೀ ಸದಾನಂದ ಅವರು ಸ್ವರ್ಗಸ್ಥರಾದರು. ಆದ್ದರಿಂದ ಈಗ ಅವರ ಸ್ಮರಣಾರ್ಥ ಇದನ್ನು ಮಾಡ್ತಾ ಇದ್ದೀವಿ. ಈ ಕಾರಣದಿಂದಲೇ ಸ್ವಲ್ಪ ಉದ್ಘಾಟನೆ ಕೂಡ ಮುಂದೆ ಹೋಗಿದೆ. ಈಗ ಇಲ್ಲಿ ಬನ್ನಿ, ಇದು ಸದಾನಂದ ಅವರ ಪ್ರತಿಮೆ.
ಹ್ಮ್
ಓಕೆ,
ಇದು ಪುಟ್ಟ ಸಭಾಂಗಣದ ಮುಖ್ಯ ದ್ವಾರ.
ಇನ್ನೂ ಕೆಲಸ ನಡೀತಾ ಇದೆ, ಸಣ್ಣ ಪುಟ್ಟ ಕೆಲಸ, ಫಿನಿಶಿಂಗ್ ಕೆಲಸ ಎಲ್ಲ ನಡೀತಾ ಇದೆ.
ಹ್ಮ್. ಹ್ಮ್.
ಅದಕ್ಕೋಸ್ಕರ ಎಲ್ಲ ಕೊಳೆ ಬೇಡದೆ ಹೋದ ವಸ್ತುಗಳಿದ್ದಾವೆ.
ಎಷ್ಟು ಜನ ಕೂರ್ಬೋದು? ಎಷ್ಟು ಜನ ಕೂರ್ಬೋದು?
ಅಲ್ಲ, ಇದು 13ನೇ ತಾರೀಕು ಉದ್ಘಾಟನೆ
ಎಷ್ಟು
ಅಲ್ಲ, ಅದೇ ಎಷ್ಟು ಜನ ಕೂರ್ಬೋದು?
ಈಗಾಗಲೇ. ಎಷ್ಟು ಜನ? 150 ಜನ, 150 ಸೀಟ್ಸ್ ಇದ್ದಾವೆ ಅಷ್ಟೇ.
150 ಜನ, 150 ಸೀಟ್. ಹಾಂ.
ಮುಂದ್ಗಡೆ ಇರುವ ಜಾಗದಲ್ಲಿ ಹುಡುಗರು ಕೂತ್ಕೊಳ್ಳೋಕೆ ಬೇರೆ ವ್ಯವಸ್ಥೆ ಮಾಡಬೇಕು ಅಂತ ಮಾಡಿದ್ದೇವೆ.
ಹಾಂ.
ಅದರಿಂದ ಕಾಲಕ್ರಮೇಣ ಬರೋ ದಿನಗಳಲ್ಲಿ ಇದನ್ನು ಮಾಡ್ತೇವೆ.
ಹ್ಮ್.
ಕುರ್ಚಿಯ 7 ಸಾಲುಗಳಿದ್ದಾವೆ. ಇಲ್ಲಿಂದ ಆರಂಭಿಸಿದರೆ ಮೊದಲಿನ 5 ಸಾಲುಗಳಲ್ಲಿ ತಲಾ 22 ಕುರ್ಚಿಗಳು ಇದ್ದಾವೆ.
ಹ್ಮ್.
ಅಂದರೆ ಈ ಓಡಾಡುವ ಹಾದಿಯ ಇಕ್ಕೆಲಗಳಲ್ಲಿ 11 11 ಕುರ್ಚಿಗಳಿದ್ದಾವೆ.
11.
ಕೊನೆ 2 ಸಾಲುಗಳಲ್ಲಿ 20 ಕುರ್ಚಿಗಳಿದ್ದಾವೆ.
ಹ್ಮ್.
ಬನ್ನಿ ಹೋಗೋಣ, ಈಗ ತೋರಿಸ್ತಾ ಇದ್ದೀನಿ.
ಬ್ಯೂಟಿಫುಲ್, ಚೆನ್ನಾಗಿದೆ.
ಈ ಮೆಟ್ಲುಗಳಿಗೆ ಇನ್ನು ರಾತ್ರಿ ಹೊತ್ತು ಕೂಡ ಕಾಣುವ ಹಾಗೆ
ಲೈಟ್ ಆಗ್ಬೇಕು ಅಂದ್ರಲ್ಲ, ಕಾಣೋಣ
ಕಾಣಾಗೆ ಲೈಟ್ ಸ್ಟಿಕ್ಕರ್ಸ್.
ಬೇರೆ ಸ್ಟಿಕ್ಕರ್ನ ಅಂಟಿಸ್ತೇವೆ ನಾವು ಅದನ್ನ.
ಹಾಂ.
ಹೇಳಿದ್ರಲ್ಲ ಅವತ್ತು.
ಹೌದು.
ಈ ಸಭಾಂಗಣದಲ್ಲಿ
ಈಗ ಈ ಸಾಲಿನಿಂದ ಇಳಿದು ಕೂಡಲೇ ವಿಶೇಷ ಏನು ಅಂದರೆ, ನೀವು
ಹಾಂ ಹಾಂ.
ಅಲ್ಲಿ ಮೆಟ್ಲುಗಳು ಅಗಲ ಕಡಿಮೆ ಇರೋದು ಗಮನಿಸಬಹುದು ಇಲ್ಲಿ.
ಹೌದು ಹೌದು.
ಹಾಂ ಬನ್ರಿ,
ಯಾಕೆ ಅಂತಂದರೆ ಇಲ್ಲಿ 3 ಕಡೆ ಒಳಗೆ ಹೊರಗೆ ಹೋಗೋಕ್ಕೆ ಅವಕಾಶ ಇದೆ. ಬನ್ನಿ,
ಹೇಗಿದ್ದೀರಿ?
ಹಾಂ.
ಇಲ್ಲೂ ಕೆಳಗಿಳ್ಬೋದು,
ಹೌದು. ಹ್ಞೂ.
ತುಂಬ ಸಮಯ ತುಂಬ ಸಮಯ ಆಯ್ತು ನಿಜವಾಗಿಯೂ ಅಲ್ವಾ?
ಇಲ್ಲೂ ಕೆಳಗಿಳ್ಬೋದು. ಈ ಜಾಗದಲ್ಲಿ ಯಾವುದೇ ಕುರ್ಚಿ ಹಾಕಿಲ್ಲ, ಯಾಕೆಂದರೆ ಸ್ಟೇಜಿನ ಪ್ರತಿಯೊಂದು ಮೂಲೆಯಲ್ಲಿ ನಡೆಯುವುದು ಎಲ್ಲೇ ಕೂತು ಜನ
ಇದು 22ನೇ
ಕಾಣಬೇಕು.
ನೋಡ್ಬೋದು.
ಹ್ಞೂ.
ಆಮೇಲೆ ಇದಕ್ಕೆ ಈ ಕುರ್ಚಿಯ ವಿಶೇಷ, ಕುರ್ಚಿಗಳ ವಿಶೇಷ ಅಂದರೆ ಪ್ರತಿಯೊಂದು ಸಾಲು
22ನೇ ತಾರೀಕು ನಮ್ಮ ಹುಡುಗರು ಮೆಮೊರಿ ಡೇ ಅವತ್ತು. ಸೊ ಅವತ್ತು ಕನ್ನಡ ಸಂಸ್ಥೆ ಇಲಾಖೆಯಿಂದ ಒಂದು ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇದ್ದೀವಿ.
ಒಂದೇ ಕೇಂದ್ರ ಇರುವ ಹಲವು ವೃತ್ತಗಳ ಭಾಗಗಳಾಗಿರುವ
ಓ, ನೀವು ಬರೀ ಶಿವಮೊಗ್ಗದಲ್ಲಿ ನೀವು ಹೊಸಳ್ಳಿಲೇ ಮಾಡ್ತೀರಿ,
ಓಕೆ.
ಏಕಕೇಂದ್ರೀಯ ವೃತ್ತಗಳ ಭಾಗಗಳಿವೆ.
ಸರ್ಕಾರದ ಅನುದಾನದಲ್ಲಿ ಮಾಡಬೇಕು, ಹೊರಗಡೆನೂ
ಭಾಗಗಳು.
ಆದ್ದರಿಂದ ಈ ಬದಿಯಲ್ಲಿ ಕೂತವರು ಅವ್ರ ಮುಖ ಹೇಗಿರುತ್ತೆ ಕೇಳಿದರೆ
ಮಾಡಬೇಕು, ಅವರಿಗೂ ನಿಮ್ಮ ಕಲಾವಿದರದ್ದು ಗೊತ್ತಾ ಪರಿಚಯ ಆಗಬೇಕು, ನಿಮ್ಮಲ್ಲೇ ಕಲಾವಿದರು ನಿಮ್ಮ ಆರ್ಟಿಸ್ಟ್ ಅಂತ ಹೇಳಿದ್ಮೇಲೆ ಅದು ನಿಲ್ತಂದಿದ್ವಿ.
ಹಾಂ. ಈಗ ನಾವು ಬೇರೆ
ಸ್ಟೇಜಿನ ಕೇಂದ್ರಕ್ಕೆ ಅಭಿಮುಖವಾಗಿರುತ್ತೆ.
ಜೋಡಿಸ್ತೀವಿ ಇದಕ್ಕೆ ಅಂದರೆ 22ಕ್ಕೆ ನಮ್ಮ ಹುಡುಗರು
ಹಾಂ.
ಕುತ್ತಿಗೆಯನ್ನು ಬಲಕ್ಕೆ ತಿರುಗಿಸಿ ಎಡಕ್ಕೆ ತಿರುಗಿಸಿ ಏನು ಮಾಡಬೇಕಾಗ್ತದೆ.
ಮೆಮೊರಿ ಡೇ ಆಗುತ್ತೆ. ಸೊ 5 ಗಂಟೆಯಿಂದ 6 ಗಂಟೆ ತನಕ ಒಂದು ಸಭಾ ಕಾರ್ಯಕ್ರಮ,
ಅದೇ ನಾವು ಬೇರೆ ಕಡೆ ಕೂತ್ರೆ ನೀವು ತಲೆ ಒಂಚೂರು ಬಗ್ಸಿ ಇಲ್ಲ ತಲೆ ಆ ಕಡೆ ಮಾಡಿ
ಹೌದು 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 ಹೌದು. ಹಾಂ,
ಅದು ಮೂರನೇ
ಅನ್ಬೇಕು.
ತಲೆ ಆ ಕಡೆ ಮಾಡಬೇಕು, ಕೊನೆಗೆ ಕುತ್ತಿಗೆ ನೋವು ಬರುತ್ತೆ.
ಹೌದು ಹೌದು.
ಈ ಕಡೆ ಬರೋ ಹಾಗೆ ಮಾಡಿದ್ದೇವೆ,
6 ಗಂಟೆಯಿಂದ ಒಂದು ಅರ್ಧ ಗಂಟೆ ಒಂದು ಇದಿಡ್ತೀವಿ,
ಹಿಂದ್ಗಡೆ ಕೂತವ್ರಿಗೆ ಏನು ಪ್ರಾಬ್ಲಮ್ ಇರಲ್ಲ ಇಲ್ಲಿ.
ಆಗಲ್ಲ,
ಒಂದು
ಹಾಂ.
ಆ ರೀತಿ ಮಾಡಿದ್ದೇವೆ.
ಡಾಕ್ಯುಮೆಂಟ್ರಿ, ಯಾರೂ ನೋಡಿಲ್ಲ ಅದನ್ನು ನಮ್ಮ ಗುರುಗಳು
ತುಂಬ ಬೆಸ್ಟ್ ಇದೆ.
ಆಮೇಲೆ ನೀವು ಕೂತ್ ನೋಡಿ, ಆ ತುದಿವರೆಗೆ 30 ಅಡಿ ಅಗಲ
ನಮ್ಮ ಪಾಠ ಮಾಡೋಣ ಪ್ಲಾನ್ ಮಾಡಿದ್ದೀನಿ.
30 ಅಡಿ.
ಪ್ರಾರಂಭದಲ್ಲಿ.
ಹಾಂ
ಆಮೇಲೆ ಹೋಗ್ತಾ ಹೋಗ್ತಾ ಅದು ಟೇಪರ್ ಆಗಿ, ಅಂದರೆ
ತುಂಬ ಸಂತೋಷ
ಹಾಂ ಹಾಂ.
ಕಡಿಮೆ ಆಗಿ 22 ಅಡಿ ಉಳಿಯುತ್ತೆ.
ನಮಗೆ ನಮ್ಮ ಇವರು
ಅಲ್ಲಿ ಈಗ ನೀವು ಕಾಣ್ತಾ ಇರೋ ಬಿಳೆ ಪರದೆ ಮೂವಿಗಳನ್ನು
ನಂಜನ ಸ್ವಾಮಿಯವರು ಪಾಪ ತುಂಬ ಇಂಟ್ರೆಸ್ಟ್ ಅವರು ಎಲ್ಲ
ಪ್ರಾಜೆಕ್ಟರ್.
ತೋರ್ಸೋದಕ್ಕೋಸ್ಕರ ಮಾಡಿದ್ದೇವೆ.
ಮಾಡ್ತಾರೆ. ಅವ್ರು ಇರೋದ್ರಿಂದ ನಮ್ಗೆ ಅನುಕೂಲ, ಇಲ್ಲಿಂದ
ಅದ್ರ ಮೇಲ್ಗಡೆ ಮತ್ತೊಂದು ಪರದೆ ಬರುತ್ತೆ.
ಹಾಂ
ಆಗೋದೇ ಇಲ್ಲ.
ಈಗಿನ್ನೂ ಕೆಲಸ ಪ್ರೋಗ್ರೆಸ್ನಲ್ಲಿದೆ.
ಹಾಂ.
ಈಗ ಇನ್ನೊಂದು 2 ದಿವಸದಲ್ಲಿ ಎಲ್ಲ ಮುಗಿಯುತ್ತೆ. ಈಗ ಅಂದರೆ ಒಟ್ಟು ವೇದಿಕೆ ಒಟ್ಟು ಅಗಲ 42.5 ಅಡಿ,
ನೀವು ಎಲ್ಲ ನಿಮ್ಮ ಪರಿಚಯದವರು, ನಿಮ್ಮ ಸ್ಟೂಡೆಂಟ್ಸ್ ಯಾಕಂದ್ರೆ ಎಲ್ಲ ಇಂಟರ್ನ್ಯಾಷನಲ್ ಕಾರ್ಯಕ್ರಮಗಳು ಮಾಡೋರು ಹಾಗಾಗಿ
ಹ್ಞೂ.
ಮುಂದಿನಿಂದ ಹಿಂದಕ್ಕೆ 14.5 ಅಡಿ.
ತುಂಬ ಸಂತೋಷ ಆಯ್ತು ನೀವೆಲ್ಲ ಬಂದರೆ.
ಆದರೆ ಉಪಯೋಗಕ್ಕೆ ಬರುವಂತಹದ್ದು ಅಂದರೆ ಇಲ್ಲಿ ಕಲಾವಿದರು ಉಪಯೋಗಿಸಬಹುದಾದಂಥ ಏನು ಕೇಳಿದ್ರೆ ಮುಂದುಗಡೆ
ಯೂಸ್ ಆಗುವಂಥದ್ದು ಉಪಯೋಗಿಸು.
ಇದು 13ಕ್ಕೆ
30 ಅಡಿ,
ಹ್ಞೂ.
ಉದ್ಘಾಟನೆ.
ಹಿಂದ್ಗಡೆ 22 ಅಡಿ ಮತ್ತು ಡೆಪ್ತ್ ಅಂದರೆ ಮುಂದಿನಿಂದ ಹಿಂದೆ ಏನಾದರೆ
ಅವತ್ತು ನಮ್ಮ ಇವರು ಹಾಡ್ತಿದ್ದಾರೆ, ಯಾರು NR Prashant ಅಂತ ಅವ್ರು
ಹದಿ
14.5 ಅಡಿ.
ಹಾಡ್ತಿದ್ದಾರೆ.
ಹ್ಞೂ.
ಅದು ನಮ್ಮ 7 ಎಲ್ಲ ಆಗಿರುತ್ತೆ, ಎಲ್ಲ ರೆಡಿ ಆಗಿರುತ್ತೆ.
ಅಳತೆ ಬಹಳ ಕಡಿಮೆ ಇದ್ದಿದ್ದರಿಂದ ಮತ್ತು ಅವರು ಇದನ್ನು ಸ್ಪಾನ್ಸರ್ ಮಾಡಿದ ಆಯೋಜಕರು ಮುಂದುಗಡೆ ಜಾಗ ಅಷ್ಟು ಬಿಡಬೇಕು ಅಂತ ನಿರ್ಬಂಧ
ಆಮೇಲೆ ನಿಮ್ಗೆ ಗೊತ್ತಿರೋರ್ದೆಲ್ಲ ಒಂದು ಫೋನ್ ನಂಬರ್, ನಿಮ್ಮ ಮೊಬೈಲ್ ನಂಬರ್ ಕೊಟ್ಬಿಟ್ರೆ ಎಲ್ಲರಿಗೂ ಖುಷಿ ಕಳಿಸ್ಬಿಡ್ತೀವಿ. 2 ಸಾವಿರ ನಿಮಗೆ
ಹಾಂ.
ಹಾಕಿದ್ರಿಂದ 32 ಅಡಿ ಬಿಟ್ಟಿದೆ ಮುಂದುಗಡೆ.
ಕಳಿಸ್ಕೊಡ್ತೀನಿ. ಸೊ ನೀವೆಲ್ಲರಿಗೂ ಕಳಿಸ್ಕೊಟ್ರು ಆಯಿತು.
ಓ.
ಅವ್ರು ಅಶೋಕ್ ಕುಮಾರ್ಗೆಲ್ಲ ಕಳಿಸ್ತೀನಿ ಅಂತಂದರು ಅವರು, ಶಾಂತಾರಾಮ್ ಅವರಿಗೆಲ್ಲ ಕಳಿಸ್ಕೊಡ್ತಾರೆ, ನಂಜುಂಡಸ್ವಾಮಿ ಅವರ ಪೇಪರೆಲ್ಲ ಹಾಕಿದ್ದಾರೆ, ಅವ್ರು ಇದರೆಲ್ಲ ಕಳಿಸ್ಕೊಡ್ತೀನಿ ಅಂದಿದ್ದಾರೆ.
150 ಕುರ್ಚಿಗಳಿಗೆ ಸೀಮಿತ ಮಾಡಿಸಿ ಒಳಗಡೆ ಚಿಕ್ಕ ಚಿಕ್ಕದ ಎರಡು ಡ್ರೆಸ್ಸಿಂಗ್ ರೂಮ್ ಅಥವಾ ಗ್ರೀನ್ ರೂಮು ಇದೆ.
ಡ್ರೆಸ್, ಹಾಂ, ಗ್ರೀನ್.
ಬನ್ನಿ,
ಸಾಗರದ ನಮ್ಮ ಅನಿತಾ
ಓ, ತುಂಬ ಚೆನ್ನಾಗಿ.
ಇದು ಒಳಗೆ ಬನ್ನಿ, ಒಳಗೆ ಬನ್ನಿ.
ಅಟ್ಯಾಚ್ಡ್ ಬಾತ್ರೂಮ್, ಹಾಂ. ಹ್ಞೂ.
ಇದು ಈ ಕಡೆ ಈ ಕಡೆ ಕನ್ನಡ ಇದೆ.
ಸ್ಲೈಡಿಂಗು, ಇಷ್ಟು ದೊಡ್ಡ ಮಿರರ್ ಇದೆ.
ಆಮೇಲೆ ಫುಲ್ ಸ್ಕೇಲ್ ಬಾತ್ರೂಮ್ ಇದೆ, ಬಿಸಿನೀರು ಕೂಡ ಬರ ಹಾಗೆ ಮಾಡಿದೆ.
ಹಾಂ.
ಇದರಲ್ಲಿ ಫುಲ್ ಸ್ಕೇಲ್ ಬಾತ್ರೂಮ್ ಇದೆ.
ಹ್ಞೂ.
ಯಾಕೆ ಬಿಟ್ಟಿದ್ದೇವೆ ಅನ್ನೋದು ಹೇಳ್ತೀನಿ.
ಹಾಂ.
ಇಲ್ಲೂ ಅದೇ ಥರದ್ದಿದೆ. ಇಲ್ಲೂ ಮತ್ತೊಂದು ಬಾತ್ರೂಮ್ ಇದೆ.
ಗೀಝರು ಎಲ್ಲದೂ ಹಾಗೆ.
ಹಾಂ, ಇಲ್ಲಿ ಎರಡು ಕಡೆ ಬಿಸಿನೀರು ಬರೋ ಹಾಗೆ ಮಾಡಿದ್ದೇವೆ.
ಹ್ಞೂ. ಹಾಂ.
ಅಂದರೆ ಈ ಯಾವ್ದಾದ್ರು ಭರತನಾಟ್ಯ ಇಂಥ ಕಾರ್ಯಕ್ರಮದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರು ಭಾಗವಹಿಸೋದಾದರೆ ಇಬ್ಬರಿಗೂ ಬೇರೆ ಬೇರೆ ಪ್ರತ್ಯೇಕವಾದಂಥ ಡ್ರೆಸ್ಸಿಂಗ್ ಕೊಠಡಿಗಳಿದ್ದಾವೆ ಮತ್ತು ಬಾತ್ರೂಮ್ಗಳಿದ್ದಾವೆ.
ಹೌದು. ಹೌದು. ಬೇರೆ ಬೇರೆ ರೂಮ್, ಹೌದು. ಹ್ಞೂ.
ಆಮೇಲೆ ಇಲ್ಲಿ
ಹ್ಞೂ.
ದೊಡ್ಡ ರೂಮ್ ಇದೆ.
ರೂಮ್ ಇದೆ, ಹಾಂ.
ಇಲ್ಲಿ UPS ಇಟ್ಟಿದ್ದೇವೆ. ನಮಗೆ ಈಗ ಕಲಾವಿದರು ಬಂದು ಮೊದಲು ಇಲ್ಲಿ ಹೊರಗಡೆಯಿಂದ ಇಲ್ಲಿ ಕರ್ಕೊಂಡು ಬರ್ಕೊಡ್ಬೋದು, ಒಳಗಡೆ ಹೋಗಬೇಕಾಗ್ತಿಲ್ಲ.
ಹಾಂ, ಈ ಕಡೆಯಿಂದನೂ ಬರ್ಬೋದು, ಹಾಂ.
ಹಾಂ, ಸೌಂಡ್ ಕ್ವಾಲಿಟಿಗೂ ಇಲ್ಲಿ ಸೌಂಡ್ ಕ್ವಾಲಿಟಿಗೂ ವ್ಯತ್ಯಾಸ ಇರುತ್ತೆ.
ಹೌದು ಹೌದು.
ಇಲ್ಲಿ ಕಂಪ್ಲೀಟ್ ಅಕೋಸ್ಟಿಕ್ಸ್ ಮಾಡಿದ್ದೇವೆ. ಇದನ್ನು ಇದು ಹೇಗೆ ಅಂದರೆ ಇಲ್ಲಿ ಕಾಣುತ್ತೆ, ಬನ್ನಿ. ಇದು ಒರಿಜಿನಲ್ ಗೋಡೆ, ಅದಕ್ಕಿಂತ ಈ ಕಡೆ ಮರದ ಫ್ರೇಮ್ಗಳನ್ನು ಹಾಕಿ ಎರಡು ಫ್ರೇಮ್ಗಳ ನಡುವೆ ಪಾಲಿ ವುಲ್, ಈಗಿನ ದಿಂಬುಗಳಿಗೆ ಹಾಕ್ತಾರೆ ಗೊತ್ತಲ್ಲ, ಅದನ್ನು ತುಂಬಿ ಅದರ ಮೇಲೆ ಅಕೋಸ್ಟಿಕ್ ಪೆಟ್ ಬೋರ್ಡ್ ಅಂತ 9 mm ಎಲ್ಲ ಕಡೆ ಇಡೀ ಎಲ್ಲ ಗೋಡೆಗಳು ಇದೇ ಥರ ಮಾಡಿದೆ.
ಹ್ಞೂ. ಹ್ಞೂ.
ಈ ದೂರ ಆಮೇಲೆ
ಒಂಚೂರು ಹೊರಗಡೆದೇನು ಕೇಳಲ್ಲ.
ಆದ್ದರಿಂದ ಇದು ಅದರಿಂದ ಇಲ್ಲಿ
ಹತ್ರ
ಸೌಂಡ್.
ಅಕೋಸ್ಟಿಕ್ಸ್ ಅಂದರೆ
ಹ್ಞೂ.
ಈ ದೂರ
ಧ್ವನಿ ಶ್ರವಣ ಅಥವಾ ಶ್ರವಣ ಸ್ನೇಹಿ ಪರಿಸರವನ್ನು ನಿರ್ಮಾಣ ಮಾಡಿದ್ದೇವೆ ಇಲ್ಲಿ.
ಹ್ಞೂ.
ಅದನ್ನು
ಇವರು ಬಂದಿದ್ರು ಅಲ್ಲಿಗೆ.
ಇಲ್ಲೇ ಸೀದಾ ಹೋಗ್ಬಿಡ್ಬೋದು.
ಹಾಂ,
ಮೇನ್ ಡೋರ್ ಅದಾದರೂ ಕೂಡ ಇಲ್ಲಿ ಕೂಡ ಬರಬಹುದು ಒಳಗಡೆ, ಹೆಚ್ಚಿಗೆ ಹತ್ತಬೇಕಾದ್ದಿಲ್ಲ.
ಬರ್ಬೋದು.
ಅದರಲ್ಲೂ ಈ ಒಂದು ಸಾಲಿಗೆ ಯಾವ ಮೆಟ್ಲು ಹತ್ತಬೇಕಾದ್ದಿಲ್ಲ, ಏನಿಲ್ಲ.
ಮನೆ ಮಧ್ಯೆ
ಇವನ್ ವೀಲ್ ಚೇರ್ ಕೂಡ ಬರ್ಬೋದು.
ಹಾಂ, ಬರ್ಬೋದು.
ಸರಿಯಾಗಿ ಸೀದಾ ನಾವು ಒಳಗಡೆ ಮೇಲ್ಗಡೆ ಹೋಗಿ ಫಸ್ಟ್ ನಮ್ಮನ್ನೇ ಮಾತಾಡ್ತಿದ್ದಾರೆ.
ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದರೆ, ಅಂಗವಿಕಲರಿದ್ದರೆ ನೇರವಾಗಿ ಬರ್ಬೋದು, ಯಾವುದೋ ಮೆಟ್ಲು
ಅವರು ಕೂಡ ಬರ್ಬೋದು.
ನಾವು ಚೆನ್ನಾಗಿದ್ರು ಅಲ್ಲಿ
ಹಿಡಿದೇ ಮಾಡಬಹುದು. ಬನ್ನಿ,
ಓಹ್.
ಕರ್ಕೊಂಡೋದ್ರು.
ಗೋಡೆಯಲ್ಲಿ ಕಿಟಕಿ ಇಷ್ಟೇ ಅಗಲ ಇದೆ,
ಹ್ಞೂ.
ಇಷ್ಟಗಲವೂ ತೆರ್ಕೊಂಡಿರುತ್ತೆ. ಇಲ್ಲದಿದ್ದರೆ ಅಲ್ಯೂಮಿನಿಯಂ ಕಿಟಕಿಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗ ಮುಚ್ಚಿಕೊಂಡಿರುತ್ತೆ, ಇಷ್ಟು ಭಾಗ ತೆರ್ಕೊಂಡಿರುತ್ತೆ.
ಅರ್ಧ. ಹೌದು.
ಇದು ಗೋಡೆ ಒಳಗೆ ಇಲ್ಲ ಕಿಟಕಿ, ಗೋಡೆ ಹೊರಗಿರೋದು ನೋಡಿದ್ದೀರಿ ನೀವು.
ಹ್ಞೂ, ಹೌದು.
ಈ ಥರದ್ದು ನೀವು ಎಲ್ಲೂ ನೋಡಿಲ್ಲ ಬಹುಶಃ.
ಇಲ್ಲ.
ಇದು ನೋಡಿ, ಈಗ ಇದು ಕ್ಲೋಸ್ ಆಗುತ್ತೆ, ಎಲ್ಲೂ ಗ್ಲಾಸ್ ಇಲ್ಲ. ಇದು PVC sheet. ಇದರ ಹಿಂಭಾಗ ಇನ್ನೂ ಮೃದುವಾಗಿರೋದ್ರಿಂದ ಒಳಗಡೆಯಿಂದ ಈ ಧ್ವನಿಯ ರಿಫ್ಲೆಕ್ಷನ್ ಮುಂತಾದವುಗಳಾಗೋದಿಲ್ಲ, ಅಥವಾ ಶ್ರವಣ ಸ್ನೇಹಿ ಪರಿಸರಕ್ಕೆ ಧಕ್ಕೆ ಆಗದಿದ್ದ ಮಾಡಿದೆ ಇದು.
ಆಗಲ್ಲ. ಹ್ಞೂ.
ಈ ಎಲ್ಲ ಇಲ್ಲಿರುವ ಎಲ್ಲ ಕಿಟಕಿಗಳು ಅದೇ ಥರದ್ದು.
ಹಾಂ.
ಗುರುವಂದನ ಮಾಡ್ತಿದ್ದಾರೆ, ಅದು ಗಾಯನ ಸಮಾಜದಲ್ಲಿ ಎಡನೀರು ಸ್ವಾಮೀಜಿ ಬರ್ತಾಯಿದ್ದಾರೆ ಅದಕ್ಕೆ ಆ ಕಾರ್ಯಕ್ರಮ. ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ಇಲ್ಲಿಗೆ. ನನಗೆ ತುಂಬ ಹೇಳಿದರು ಬರಬೇಕು ಅಂತ.
113 ಜನ ಕಲಾವಿದರು ಸರ್ ಒಟ್ಟು ಬಂದಿದ್ದು.
ಅದೇ ಹೇಳಿದ್ರು ಅವರು.
113 ಅಂದರೆ ಗುಜರಾತು, ಮಹಾರಾಷ್ಟ್ರ, ಪಂಜಾಬು.
ಹಾಂ ಹಾಂ, ಹೌದು, ಅದೇ ನೋಡ್ತಾ ಇರ್ತೇನೆ ನಾನು ಸಾಮಾನ್ಯ ನಿಮ್ಮದು ಇದನ್ನೆಲ್ಲ ಎಲ್ಲಾದರೂ ಗಮನಿಸ್ತಾ ಇರ್ತೇನೆ ಇದನ್ನು.
ಇದು ಬಂದು ಕಪ್ಪು ಸ್ಕ್ರೀನ್ಗಿಂತ ಹೊರಗಡೆ ಇದು ಬರುತ್ತೆ. ಇದಕ್ಕೆ ನೀವು ಬ್ಯಾನರ್ ಮುಂತಾದವುಗಳು ಚುಚ್ಚೋಕೆ ವ್ಯವಸ್ಥೆ ಇದೆ.
ಹಾಂ.
ಇದನ್ನು ಮೇಲಿಂದ ತೂಗು ಬಿಡೋ ಹಾಗೆ ಮಾಡಿದ್ದೇವೆ ನಾವು, ಇದನ್ನು ಹಾಕಿಲ್ಲ ಅದಕ್ಕೆ. ಅದು ಬೇರೆ ರೋಪ್ ಇರುತ್ತೆ ಮೇಲ್ಗಡೆ, ಯಾವಾಗಲೂ ರೋಪು ಕಾಣಲ್ಲ, ಕಪ್ಪು ಬಣ್ಣದ ರೋಪು.
ಹಾಂ.
ಬ್ಯಾನರ್ಗಳು ಇಷ್ಟು ಚುಚ್ಚಬೋದು. ಬೇಡ, ಇನ್ನೂ ಬಹಳ ದೊಡ್ಡ ಬ್ಯಾನರ್ ಯಾರು ಹಾಕಬೇಕು ಅಂತಿದ್ರೆ ಫ್ರೇಮ್ ಮಾಡಿ ಅದನ್ನ ಮೇಲ್ಗಡೆ ಮಾಡ್ಬೋದು. ಅಂದರೆ ಈ ಮೂವಿ ಸ್ಕ್ರೀನ್ ಆಗಲಿ ಅಥವಾ ಅದ್ರ ಮೇಲ್ಗಡೆ ಸ್ಕ್ರೀನ್ ಆಗಲಿ ಯಾವುದೇ ರೀತಿ ಧಕ್ಕೆ ಆಗದೆ ಇದು ವ್ಯವಸ್ಥೆ ಮಾಡಿದೆ.
ಚುಚ್ಚೋದು ಬೇಡ. ಹ್ಞೂ.
ಸಾಧ್ಯವಾದಷ್ಟು ಮಟ್ಟಿಗೆ ಆ ಥರ ಮಾಡಿದೆ ಇದು.
ಹೌದು.
ಈ ಮಾನಿಟರ್ ಸ್ಪೀಕರ್ನ ಜಾಗನ ಹೇಗೆ ಬೇಕಾದ್ರೆ ಆರಾಮಾಗಿ ಇದೆ
ಬದಲಾಯಿ. ಹಾಂ, ತಳ್ಬೋದು.
ತೊಗೊಂಡೋಗ್ಬೋದು ಅಂತ
ಇದೆ ಹೇಗೆ ಬೇಕಾದ್ರೆ ಎಳಿಬೋದು.
ಎಲ್ಲಿ ಬೇಕಾದ್ರೂ ತೊಗೊಂಡೋಗ್ಬೋದು ನೀವು. ಬ್ಯೂಟಿಫುಲ್.
ಯಾಕೆಂದರೆ ಮಾನಿಟ್ರೇ ಬಹಳ ಇಂಪಾರ್ಟೆಂಟು ಅದಕ್ಕೆ.
ಖಂಡಿತ.
ಈವನ್ ಪೋಡಿಯಮ್ಮು ಹಂಗೆ ಇದೆ.
ಈಗ
ಪೋಡಿಯಮ್ಮು ಅಂದರೆ ಎಲ್ಲಿ ಬೇಕಾದರೂ ಎಳ್ಕೊಂಡು ಹೋಗ್ಬೋದು ಪೋಡಿಯಮ್.
ಆಮೇಲೆ ಇನ್ನೊಂದು ಧ್ವನಿ ವ್ಯವಸ್ಥೆ ಬಗ್ಗೆ ಹೇಳ್ತೀನಿ. ಈ ಒಂದು ಆಡಿಟೋರಿಯಂನಲ್ಲಿ 2 ಮಾನಿಟರ್ ಸ್ಪೀಕರ್ಗಳು ಸೇರಿ 10 ಸ್ಪೀಕರ್ಗಳಿದ್ದಾವೆ.
ಹ್ಞೂ. ಹಾಂ.
ಇಷ್ಟು ಸಣ್ಣದ್ರಲ್ಲಿ ಇಷ್ಟೆಲ್ಲ ಹೆಚ್ಚು ಸ್ಪೀಕರ್ ನೀವು ಎಲ್ಲೂ ಕಾಣಲಾರಿರಿ.
ಹ್ಞೂ.
ಇದೆ,
ಈಗ ನೋಡಿ, ಗೋಡೆ ಮೇಲೆ ಈ ಕಡೆ 2 ಇದ್ದಾವೆ, ಆ ಕಡೆ 2 ಇದ್ದಾವೆ, 4 ಆಯಿತು.
ಹೌದು. ಹ್ಞೂ.
ಇಲ್ಲಿ ಮುಂದುಗಡೆಗೆ ಮುಖಮಂಟಪದ ಮೇಲೆ ಇಲ್ಲೊಂದು ಅಲ್ಲೊಂದು, 4 2 6.
ಹ್ಞೂ. ಹ್ಞೂ.
ಇಲ್ಲಿದೆ,
ಆಮೇಲೆ ಇಲ್ಲಿ ಮುಖದ ಇಲ್ಲಿ ನೋಡಿ
ಇಲ್ಲೊಂದಿದೆ.
ಹ್ಞೂ. ಓ, ಇಲ್ಲೊಂದು.
ಇಲ್ಲೊಂದಿದೆ
ಹ್ಞೂ.
ಹೌದು,
7. ಆಮೇಲೆ ಒಂದು ಸ್ಪೀಕರ್ ಮೇಲಿಂದ ತೂಗು ಹಾಕಿದ್ದೇವೆ.
ಹಾಂ.
ಇವು ಯಾವ ಸಭಾಂಗಣದಲ್ಲೂ ಈ ಥರ ನೀವು ಮೇಲಿಂದ
ವ್ಯವಸ್ಥೆಗಳಿಲ್ಲ.
ಇಲ್ಲ.
ತೂಗು ಹಾಕಲ್ಲ. ಅದನ್ನ
ಹೌದು.
ಕರೆಕ್ಟು.
ಸಾಧ್ಯವಾದಷ್ಟು ಮಟ್ಟಿಗೆ ಎಲ್ಲ ಕಡೆ ಕೂತ್ರೆ ಕೇಳ ಹಾಗೆ ಮಾಡಿದ್ದೇವೆ.
ಹಾಂ. ಹ್ಞೂ.
ಇಲ್ಲಿ ಇದೊಂದ್ಸಲ ತೋರಿಸ್ತೀನಿ ಇದನ್ನ, ಒಂದು ನಿಮಿಷ.
ಹಾಂ,
ಇದಲ್ಲದೆ RGB ಅಂತ ಪ್ರೈಮರಿ ಕಲರ್ಸ್ ಅಂತ ಕರೀತಾರೆ.
ಹಲೋ.
ಹಾಂ
ಕೆಂಪು, ಹಸಿರು ಮತ್ತು ನೀಲಿ ಮೂರು ಪ್ರಾಥಮಿಕ ಬಣ್ಣಗಳು.
ಹಲೋ, ಬಂದೆ ಬಂದೆ, ಹೊರಟೆ.
ಹೌದಾ? ನೀವು ಮುಂದುವರ್ಸಿ ಬರಲ್ಲ,
ಅವುಗಳಲ್ಲಿರುವಂತಹ ಬೇರೆ ಇದೆ, ಅದು ತೋರಿಸ್ತೀನಿ.
ಹಾಂ,
ಹಾಂ.
ಹಲೋ.
ಓ.
ಎಸ್ ಸರ್, ಆಗಿದೆ.
ಮುಂದುವರ್ಸಿ ಸಿಕ್ಕಣ.
ಬನ್ನಿ
ಹದಿಮೂರಕ್ಕೆ ನಾನು ಬರ್ತೀನಿ,
ಕೆಂಪು ಬಣ್ಣ
ಹಾಂ.
ಬನ್ನಿ,
ಇದು,
ನೀವು ಬಂದಿರಿ, ಬರೋಣ.
ಖಂಡಿತ.
ಸಹಜ ಬಂದು ಹೋಗ್ತೀನಿ, ಅಲ್ಲಿಗೂ ಬಂದು ಹೋಗ್ತೀನಿ.
ಬ್ರಹ್ಮದಲ್ಲಿ ಕಲಶದಿಂದ ನಮ್ಮ ಸಾಹೇಬರು ಹೇಳಿ ಹಾಕಿದ್ದಾರೆ.
ಗ್ರೀನು.
ಹಾಂ,
ಗ್ರೀನ್.
ಖಂಡಿತ ಬರ್ತೀನಿ, ಬರ್ತೀನಿ.
ಇದು ಹಸಿರು ಬಣ್ಣ,
ಮುಂದುವರ್ಸಿ ಬರೋಣ.
ಕಲಶ ಮೀಟಿಂಗ್ ಆಯ್ತಲ್ಲ, ಕಲಶ ಮೀಟಿಂಗ್
ಹಾಂ, ಕಲರ್ ಡ್ಯೂಟಿ ಆಗಿಲ್ಲ ಇನ್ನೂ ಆಗಿಲ್ಲ. ಇನ್ನು ಈ ವರ್ಷ ಆಗ್ಬೇಕು ಈಗ.
ಚಲವಾದಿ ಹೇಳಿ
ಬ್ಲೂ.
ಇದು ನೀಲಿ,
ಹೇಳಿದ್ರಾ?
ಚಲವಾದಿ
ಇದರೊಳಗೆ ಮತ್ತೆ ಬಿಳಿ ಬಣ್ಣ ಕೂಡ
ಹಾಂ.
ಭಾಳ ಬಂದು
ಇದೆ.
ಹ್ಞೂ.
ಹೋಗುವಂತೆ ಮಾಡಿ.
ಅಯ್ಯೋ, ಹೋದ ವರ್ಷ ನನಗೆ ಹೇಳಿದ್ರೆ ನಾನಿದ್ದೆ ಅದು ನಾನಿದ್ದಾಗಲೇ ಆಗ್ಬಿಡ್ಬೇಕಾಯ್ತು.
ಆಮೇಲೆ ಏಕಕಾಲಕ್ಕೆ ಅಷ್ಟನ್ನು ಹಾಕ್ಕೊಂಡು
ಅದು ಸ್ಟ್ಯಾಂಡಿಂಗ್ ಕಮಿಟಿಲಿದ್ದೆ ನಾನು.
ಸ್ಟ್ಯಾಂಡಿಂಗಲ್ಲಿತ್ತು.
ಓ.
ಸರಿ, ಮಾಡಿಸ್ತೀನಿ.
ಮಾಡ್ಬೋದು.
ಇಲ್ಲ, ಈಗ ಅದೇ ನಾನು ನೋಡಿ, ಈಗ ನಾನು ಧನಂಜಯ ಬಂದಿದ್ರು ನನ್ನ ಕಾರ್ಯಕ್ರಮದಲ್ಲಿ ಬೆಂಗಳೂರು ಸನ್ಮಾನ ಆಯ್ತು ನನಗೆ.
ಆಮೇಲೆ ಇದನ್ನ ಯಾವುದೇ ಬಣ್ಣನ ಇದನ್ನ ಸ್ಟ್ರೋಬ್ ಅಂತ ಹೇಳ್ಬಿಟ್ಟು
ಈ ತಿರುಮಲ
ಹಾಂ.
ಇದು ಹತ್ತಿ ನಂದಿ ಆಗೋ ಹಾಗೆ ಮಾಡ್ಬೋದು ನೋಡಿ.
ಶ್ರೀನಿವಾಸ ಇದರಲ್ಲಿ ಟೈಟೆಲ್ಲ ಬಂತು. ತಿರುಮಲ ಶಂಕರ ಧನಂಜಯ ಎಲ್ಲ ಶುಭ ಧನಂಜಯ ಅವರೇ ಆಗಿದ್ದರು.
ಓ. ಹಾಂ ಹಾಂ. ಹಾಂ.
ತುಂಬ ಹೇಳಿದ್ರು ನನ್ನ ಬಗ್ಗೆ ಎಲ್ಲ, ತುಂಬ ಸಂತೋಷ ಅಂತ ಹೇಳಿದರು. ಅದು ನನಗೆ ಗೊತ್ತಿಲ್ಲ, ಇನ್ನೂ
ಫಾಸ್ಟಾಗೂ ಕೂಡ ಮಾಡ್ಬೋದು.
ಹೌದು.
ನನಗೆ ಬಂದಿಲ್ಲ. ಬೇರೆಯವರಿಗೆಲ್ಲ ಕೊಡಿಸಿ ಒಂದು 25 ಜನ ಕೊಡಿಸ್ಬಿಟ್ಟಿದ್ದೀನಿ.
ನಾಟಕಗಳಿಗೆ ಒಂದಕ್ಕಿಂತ ಹೆಚ್ಚು ಒಂದು ಬೇಕಾಗತ್ತೆ.
ಹೆಚ್ಚಬೇಕು.
ಅದೇ ಈಗ ಈ ವರ್ಷ ಒಂದು ವರ್ಷದ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ ಅವರು.
ಮತ್ತು ಪ್ರತಿಯೊಂದು ಸ್ಪಾಟ್ಲೈಟ್ನ ಅದರ ಒಂದು ಕೋನವನ್ನು ಬದಲಾಯಿಸಬೇಕು, ಏಕೆಂದರೆ ಸ್ಟೇಜಿನ ಯಾವ ಭಾಗವನ್ನು ಅದು
ಅನೌನ್ಸ್ ಬರಲಿಲ್ಲ, ಅನೌನ್ಸ್ ಮಾಡಿದ್ದಾರೆ. ಇನ್ನೊಂದು ವರ್ಷದ ಮಾಡಬೇಕು ಅವರು, ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಇಲ್ಯುಮಿನೇಟ್ ಮಾಡಬೇಕು ಅದು. ಆಮೇಲೆ ಈ ನಾಟಕಕ್ಕೆ ಬೇಕಾದಷ್ಟು ಅಗಲ ಇಲ್ಲ ಸ್ಟೇಜು.
ಕೆಲವಾದಿ ಹೇಳಿದ್ದು
ಹಾಂ.
ಆದ್ದರಿಂದ ಸಣ್ಣ ಯಾರಾದರೂ ಏಕಪಾತ್ರ ಅಭಿನಯ ಇಂಥದ್ದು ನಾಟಕ ಅಥವಾ ಎರಡೋ ಮೂರು ಕ್ಯಾರೆಕ್ಟರ್ ಇದ್ದರೆ ಮಾಡ್ಬೋದು, ಇಲ್ಲ
ನಾನು ಹೇಳ್ತೀನಿ, ನಾನು ಖಂಡಿತ ಖಂಡಿತ ಸಿಗೋಣ, ಸಿಗೋಣ.
ಮಾಡ್ಬೋದು.
ಅಂತಲ್ಲ.
ಓಕೆ, ಬರ್ತೀನಿ.
ಆದರೆ ಇಲ್ಲಿರುವಂಥ ಇತಿಮಿತಿಯಿಂದಾಗಿ ನಾವು ಅದನ್ನು ಗಣನೆ ತಗೊಂಡಿಲ್ಲ.
ಹ್ಞೂ.
ಮೂಲತಃ ಈ ಆಡಿಟೋರಿಯಂ ಸಭಾಂಗಣವನ್ನು ಶ್ರೀ ಸದಾನಂದ ಅವರ ಕುಟುಂಬದವರು, ಮುಖ್ಯವಾಗಿ ಶ್ರೀ ಕಿರಣ ಮತ್ತು ಅವರ ಕುಟುಂಬದವರು ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ನೃತ್ಯಗಳಿಗೋಸ್ಕರ ಮೀಸಲಾಗಿಟ್ಟಿದ್ದಾರೆ.
ಹಾಡು ಮತ್ತು ನೃತ್ಯ. ಹ್ಞೂ.
ಈ ಒಂದು ಟ್ರಸ್ಟ್ ಇದೆಯಲ್ಲ, ಚಾರಿಟಬಲ್ ಟ್ರಸ್ಟು, ಅದರ ಹೆಸರೇ ಕುಡುಪಲಿ ಸದಾನಂದ ಸಂಗೀತ ಸೇವಾ ಟ್ರಸ್ಟ್ ಅಂತ. ಇಲ್ಲಿ ಭರತನಾಟ್ಯ ಮುಂತಾದ ಶಾಸ್ತ್ರೀಯ ನೃತ್ಯಗಳಿಗೆ ಮಾತ್ರ ಅವಕಾಶ ಇದೆ.
ಅವಕಾಶ.
ಯಾವುದೇ ರಾಜಕೀಯ ಲೇಪನ ಇರುವಂಥದ್ದು ಯಾವುದೇ ಕಾರ್ಯಕ್ರಮಗಳಿಗೆ ಇದನ್ನು ಕೊಡೋದಿಲ್ಲ.
ಹ್ಞೂ. ಕೊಡೋದು.
ಇಲ್ಲ. ಇನ್ನು ಯಕ್ಷಗಾನ, ತಾಳಮದ್ದಲೆ ಅಥವಾ ಇದು ಪುಸ್ತಕ ಬಿಡುಗಡೆ ಮುಂತಾದವು ಅಥವಾ ಪ್ರವಚನ ಇಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೊಡೋದಕ್ಕೆ ಯಾವಾಗಲೂ ಸಿದ್ಧರಿದ್ದಾರೆ.
ಹ್ಞೂ. ಸರಿ.
ಇವರು ಶ್ರೀ ಕಿರಣ ಅವರು ತಮ್ಮ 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 ತಂದೆಯ ಮೇಲಿರುವ ಒಂದು ಪ್ರೀತಿ ಮತ್ತು ಅವರಲ್ಲಿರುವಂಥ ನಿರ್ವ್ಯಾಜವಾದಂಥ ಸಂಗೀತ ಪ್ರೀತಿ ಇವುಗಳನ್ನು ಗಣನೆ ತೆಗೆದುಕೊಂಡು ಸಂಪೂರ್ಣ ಖರ್ಚನ್ನು ಅವರೇ ಹಾಕ್ಕೊಂಡು ಇದನ್ನು ನಿರ್ಮಿಸಿದ್ದಾರೆ.
ನಿರ್ಮಿಸಿದ್ದಾರೆ.
ನಾನು ಇದನ್ನು ವಿನ್ಯಾಸ ಮಾಡಿದ್ದೀನಿ ಬಿಟ್ಟರೆ ಇದರ ನನ್ನ ಪಾಲು ಬೇರೆ ಏನೂ ಇಲ್ಲ.
ಇನ್ನು 22ನೇ ತಾರೀಕು ಪದ್ಮಭೂಷಣ ಲಾಲ್ಗುಡಿ ಜಿ ಜಯರಾಮನ್ ಅವರ ಸಂಸ್ಕರಣ ಕಾರ್ಯಕ್ರಮ ಕೂಡ ಇರುತ್ತೆ. ಇಲ್ಲಿ ವೈಲಿನ್ ಮಾಂತ್ರಿಕ ಅಂತಲೇ ನಾವು ಹೇಳುವಂಥ ವಿದ್ವಾನ್ ಹೊಸಹಳ್ಳಿ ವೆಂಕಟರಾಮ್ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಕೂಡ ನಮಗೆ ಎಲ್ಲರಿಗೂ ರಸದೌತಣವನ್ನು ಉಣಬಡಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಸಂಜೆ 5 ಗಂಟೆಗೆ ಸರಿಯಾಗಿ ಈ ಒಂದು ಸಭಾಂಗಣಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ 22ನೇ ತಾರೀಕು ನಡೆಯುವಂಥ ಈ ಒಂದು ಸಂಗೀತದ ರಸದೌತಣವನ್ನು ಸವಿಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ AAVISHKARA ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.